ನಿನ್ನೆ ನಡೆದಿದೆ ಅಂತ ಹೇಳಲಾದ ಎನ್ಕೌಂಟರ್ ಬಗ್ಗೆ ನಮ್ಮ ಪ್ರಜಾತಾಂತ್ರಿಕ ಜನರ ವೇದಿಕೆಯ ನಿಲುವು ಸ್ಪಷ್ಟ. ಯಾಕೆಂತಂದರೆ ಕರ್ನಾಟಕ ರಾಜ್ಯದಲ್ಲಿ ಎನ್ಕೌಂಟರ್ ಬಗ್ಗೆ ಕೇಳಿ ಬಹಳ ದಿನ ಆಯಿತು, ಬಹಳ ವರ್ಷಗಳೇ ಕಳೆದವು. ಇವತ್ತು ಬೆಳಗ್ಗೆ ರಾಜ್ಯದ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರ ಹೇಳಿಕೆಯ ಮೂಲಕ ನಮ್ಮೆಲ್ಲರ ಗಮನಕ್ಕೆ ಎನ್ಕೌಂಟರ್ ವಿಷಯ ಬಂತು. ಅವರು ಆ ಹೇಳಿಕೆಯನ್ನು ಕೊಟ್ಟಾಗ, ಅದು ಕೇಳಿದಾಗ ಅದು ಮಾಮೂಲಿಯಾಗಿ ಮೊದಲಿನಿಂದಲೂ ಕೂಡ ಪೊಲೀಸರ ಕಥನ ಏನಿರ್ತದೆ ಅದೇ ರೀತಿಯಲ್ಲೇ ಇತ್ತು. ಪೊಲೀಸರು ಕೂಂಬಿಂಗ್ ಮಾಡುವಂಥ ಸಮಯದಲ್ಲಿ ಅಲ್ಲಿಗೆ ಹೋದರು, ಅವರ ಮೇಲೆ ಅಲ್ಲಿದ್ದಂಥ ನಕ್ಸಲರು ಫೈರ್ ಮಾಡಿದರು, ಇವರು ಮತ್ತೆ ಫೈರ್ ಮಾಡಿದರು, ಒಬ್ಬರು ನಿಧನರಾದರು, ಇನ್ನೊಬ್ಬರು ಇನ್ನು ಕೆಲವರು ಮೂರು ಜನವೋ ಏನೋ ಅಲ್ಲಿಂದ ತಪ್ಪಿಸ್ಕೊಂಡು ಹೋದರು ಅಂತ. ಆ ಟಿ ವಿನಲ್ಲೇ ಕಂಡ ಹಾಗೆ ಅಲ್ಲೊಂದು ಮೂರು ಅಥವಾ ನಾಲ್ಕು ವ್ಯಾನುಗಳಿದ್ವು. ಅಂದರೆ ಕನಿಷ್ಠ ಪಕ್ಷ ಅಲ್ಲೊಂದು ಐವತ್ತು ಅರವತ್ತು ಜನ ಪೊಲೀಸರು ಇದ್ದಾರೆ ಅಂತ ಆಯಿತು, ನಕ್ಸಲ್ ನಿಗ್ರಹ ಪಡೆಗಳವರು. ಐವತ್ತು ಅರವತ್ತು ಜನಕ್ಕೆ ಕೇವಲ ನಾಲ್ಕು ಜನರನ್ನು ಹಿಡಿಯೋಕ್ಕಾಗಲಿಲ್ವಾ ಅಂತ. ನಾವೇನು ಅವ್ರನ್ನ ಬಿಟ್ಬಿಡಿ ಅಂತ ಹೇಳೋಲ್ಲ, ಯಾಕೆಂದರೆ ರಾಜ್ಯದ ಕಾನೂನಿನ ಪ್ರಕಾರ ಆ ರೀತಿ ಗನ್ನನ್ನು ಹಿಡ್ಕೊಂಡು ಓಡಾಡೋದು ಕಾನೂನು ವಿರುದ್ಧ, ಬರ ಬಂಧಿಸ್ಬೋದು. ಆದರೆ Vikram Gowda ಅವರನ್ನು ಅಲ್ಲಿ ಎನ್ಕೌಂಟರ್ ಮಾಡಿರೋದು ಹಲವಾರು ಪ್ರಶ್ನೆಗಳಿಗೆ ಕಾರಣ ಆಗ್ತಾ ಇದೆ. ಮತ್ತು ಅವರು ಎತ್ತಿರುವಂಥ ಪ್ರಶ್ನೆಗಳು ಸಹ ಜನಪರವಾಗಿರುವಂಥವು. ಯಾವ ಮಾರ್ಗದ ಮೂಲಕ ಅವರು ಹೋಗ್ತಿದ್ದಾರೆ ಅನ್ನೋದು ಅದು ಬೇರೆ ಪ್ರಶ್ನೆ. ಹಿಂಸಾ ಮಾರ್ಗದ ಹೋ ಮೂಲಕ ಹೋದರೆ ಅದು ಸರಿ ಇಲ್ಲ ಅಂತಲೇ ನಾವು ಹೇಳ್ತೀವಿ. ಆದರೆ ಎತ್ತಿರುವಂಥ ಪ್ರಶ್ನೆಗಳಿಗೆ ಉತ್ತರ ಸರ್ ಕೊಡಬೇಕಾದಂಥ ಜವಾಬ್ದಾರಿ ಸರ್ಕಾರದ್ದಿದೆ. ಮತ್ತು ಅಲ್ಲಿ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳನ್ನು ಬಗೆಹರಿಸಬೇಕಾದಂಥ ಜವಾಬ್ದಾರಿ ಕೂಡ ಸರ್ಕಾರದ್ದು. ಆ ಪ್ರಶ್ನೆಗಳನ್ನು ಎತ್ತಿರೋರನ್ನು ಎನ್ಕೌಂಟರ್ ಮಾಡಿ ಕೊಲ್ಲೋದ್ರ ಮೂಲಕ ಆ ಸಮಸ್ಯೆಗಳಿಗೆ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಹಾಗಾಗಿ ಈಗಾಗಲೇ ಹಲವಾರು ಇಂಥ ಕೇಸುಗಳಲ್ಲಿ ನ್ಯಾಯಾಲಯಗಳು ಹೇಳಿರುವಂಥದ್ದು ಅಂತಂದರೆ, ಇಂಥ ಎನ್ಕೌಂಟರ್ ಆದಾಗ ಹಳೇ ಕಾನೂನಿತ್ತಲ್ಲ, ಕ್ರಿಮಿನಲ್ ಪ್ರೊಸೀಜರ್ ಕ್ರೋಡ್ ಕೋಡ್, ಅದರ ಮುನ್ನೂರ ಎರಡು ತ್ರೀ not ಟೂನಲ್ಲಿ ಅಂದರೆ ಒಂದು ಹತ್ಯೆ ಅಂತ ಅದನ್ನು ಮಾನ್ಯ ಮಾಡಿ ಪರಿಗಣಿಸಿ ಆ ಒಂದು ಅಡಿಯಲ್ಲಿ, ಕಾನೂನಿನ ಅಡಿಯಲ್ಲಿ ಕೇಸ್ ಬುಕ್ ಮಾಡಿ ತನಿಖೆ ಮಾಡಬೇಕು ಅಂತ. ಆ ತನಿಖೆ ಮೂಲಕ ಏನಾಗಿದೆ ಅಂತ ತಿಳ್ಕೋಬೇಕು. ಅದು ನಿಷ್ಪಕ್ಷಪಾತವಾದಂಥ ನ್ಯಾಯಯುತವಾದಂಥ ತನಿಖೆ ಆಗಬೇಕು. ಯಾಕೆಂದರೆ ಪ್ರತಿ ಹಲವಾರು ಎನ್ಕೌಂಟರ್ಗಳಲ್ಲಿ ನಾವು ನೋಡಿದ್ದೀವಿ, ತುಂಬ ಇತ್ತೀಚೆಗೆ ಇತ್ತೀಚೆಗೆ ಛತ್ತೀಸ್ಗಢ ಛತ್ತೀಸ್ಗಢಲ್ಲಾದಂಥ ತುಂಬ ದೊಡ್ಡ ಸಂಖ್ಯೆಯಲ್ಲಿ ಸತ್ತಾಗಲೂ ಕೂಡ ಜನರು, ಮಾನವ ಹಕ್ಕು ಹೋರಾಟಗಾರರು ಮತ್ತು ಹಲವು ಪ್ರಜಾ ಪರ ಜನಪರ ಸಂಘಟನೆಗಳು ಕೂಡ ಪ್ರಶ್ನೆಗಳೆತ್ತಿವೆ, ಎಷ್ಟು ಮಟ್ಟಿಗೆ ನಿಜವಾದಂಥ ಎನ್ಕೌಂಟರ್ ಅಂತ. ಅದೇ ಅದೇ ರೀತಿಯಾದಂಥ ಪ್ರಶ್ನೆಗಳನ್ನು ನಾವು ಕೂಡ ಇಲ್ಲಿ ಕೇಳಬೇಕಾಗತ್ತೆ. ಮತ್ತು ಈ ಪ್ರಶ್ನೆಗಳು ಕಸ್ತೂರಿ ರಂಗನ್ ವರದಿ ಸಂಬಂಧಪಟ್ಟಂತೆ ಮತ್ತು ಜನರನ್ನು ಎತ್ ಒತ್ತುವರಿ ಮಾಡುವಂಥದ್ದು, ಭೂಮಿ ವಸತಿ ಕೇಳುವಂಥದ್ದು, ಅದ ಆ ಪ್ರಶ್ನೆಗಳನ್ನು ಅದು ಆ ಸಮಸ್ಯೆಗಳನ್ನು ಮುನ್ನೆಲೆಗೆ ಬೇರೆ ಸಾಮಾಜಿಕ ಸಂಸ್ಥೆಗಳು ಕೂಡ ಮುನ್ನೆಲೆಗೆ ತರ್ತಾ ಇವೆ. ತುಂಬ ಇತ್ತೀಚೆಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಅಲ್ಲಿ ತುಂಬ ದೂರ ಪಾದಯಾತ್ರೆ ಕೂಡ ಮಾಡಿದ್ದಾರೆ. ಅಂದಾಗ ಅಂಥ ಸಮಸ್ಯೆಗಳು ಅಲ್ಲಿ ಇವೆ ಅನ್ನೋದು ಗೊತ್ತು. ಸರ್ಕಾರದ ಜವಾಬ್ದಾರಿ ಏನು ಅಂತಂದರೆ ಸಮಸ್ಯೆಗಳನ್ನ ತಕ್ಷಣ ಅಡ್ರೆಸ್ ಮಾಡಿ ಅವುಗಳಿಗೆ ಪರಿಹಾರವನ್ನು ಕೊಡಬೇಕು, ಜನರಿಗೆ ಸಮಾಧಾನ ಕೊಡಬೇಕಾಗತ್ತೆ. ಅದೇನು ಇಲ್ದಿರೋ ಪ್ರಶ್ನೆಗಳನ್ನ ಎತ್ತಿರೋರು ಯಾವ ಇಪ್ಪತ್ತು ವರ್ಷದ ಕೆಳಗೆ ಅವ್ರು ಮಾಡಿದ್ದಾರೆ ಅಂತ ಕಾರಣಕ್ಕಾಗಿ ಯಾವುದೋ ಕೆಲವು ಕೇಸುಗಳಲ್ಲಿ ಎನ್ಕೌಂಟರೇ ಮಾಡಿದ್ರೆ ಬಂಧಿಸಲಿ, ಬಂಧಿಸಿ ಅವರನ್ನು ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಲಿ. ಅದು ಬಿಟ್ಟು ಈ ರೀತಿ ಎನ್ಕೌಂಟರ್ ಮಾಡುವಂಥದ್ದು ತುಂಬ ಪ್ರಜಾತಂತ್ರ ವಿರೋಧಿಯಾದಂಥದ್ದು. ಮತ್ತು ಕಾಂಗ್ರೆಸ್ ಸರ್ಕಾರದಿಂದ, ಇಂದಿನ ಕಾಂಗ್ರೆಸ್ ಸರ್ಕಾರದಿಂದ ನಾವು ಇದನ್ನು ನಿರೀಕ್ಷಿಸಿರಲಿಲ್ಲ. ಸ್ವಲ್ಪ ನಾಗರಿಕವಾಗಿ ಇವರು ನಡ್ಕೊಳ್ಪ ನಡ್ಕೊಳ್ತಾರೆ ಅನ್ನೋ ಒಂದು ನಿರೀಕ್ಷೆ ನಮ್ಮದು ಇತ್ತು. ಅದರ ಜೊತೆಯಲ್ಲಿ ಈಗಾಗಲೇ ಕೆಲವರು ಕಾರ್ಕಳದ ಶಾಸಕರಾದಂಥ ಸುನೀಲ್ ಕುಮಾರ್ ಅವರ ಹೇಳಿಕೆ ಇದೆಯಲ್ಲ, ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಕ್ಸಲರ ಉಪಟಳ ಜಾಸ್ತಿ ಆಗಿದೆ ಅಂತ, ಮತ್ತು ಅರ್ಬನ್ ನಕ್ಸಲರನ್ನು ನಿಗ್ರಹ ಮಾಡಿ, ಈ ರೀತಿಯಾದಂಥ ಹೇಳಿಕೆಗಳು ತುಂಬ ಬೇಜವಾಬ್ದಾರಿಯಾದಂಥವು. ಅಷ್ಟು ಮಾತ್ರ ಕಾಂಗ್ರೆಸ್ ಸರ್ಕಾರ ಮಾಡಿರುವಂಥದ್ದು ಕೂಡ ಅದು ನೋಡಿದರೆ ಬಿ ಜೆ ಪಿಯವ್ರಿಗೂ ಕಾಂಗ್ರೆಸ್ನವ್ರಿಗೂ ತುಂಬ ದೊಡ್ಡ ವ್ಯತ್ಯಾಸ ನಮಗಂತೂ ಕಾಣಿಸ್ತಿಲ್ಲ. ಹಾಗಾಗಿ ಅಂತಿಮವಾಗಿ ನಾವು ಹೇಳುವಂಥದ್ದು, ಈ ರೀತಿಯಾದಂಥ ಘಟನೆಗಳು ಕರ್ನಾಟಕದಲ್ಲಿ ನಡೆಯಬಾರದು. ಮತ್ತು ನಕ್ಸಲರು ಎತ್ತಿರುವಂಥ ಸಮಸ್ಯೆಗಳಿಗೆ ನೀವು ಸರಿಯಾದಂಥ ಉತ್ತರ ಕೊಟ್ಟಾಗ ಆ ಸಮಸ್ಯೆನೇ ಇಲ್ದಿರ ಆಗುತ್ತೆ. ಅದು ಯಾ ಆ ದಿಕ್ಕಿನಲ್ಲಿ ಯಾಕೆ ಯೋಚನೆ ಮಾಡಬಾರ್ದು ಅನ್ನೋದು ನಮ್ಮ ಪ್ರಶ್ನೆ. ಮತ್ತು ಈ ಸನ್ ಈ ಘಟನೆ ಬಗ್ಗೆ ನ್ಯಾಯಯುತವಾದಂಥ ಒಂದು ತನಿಖೆ ಆಗಬೇಕು, ಜನರಿಗೆ ಅಲ್ಲಿ ನಿಜವಾಗ್ಲೂ ಆಗಿದ್ದೇನು ಅನ್ನೋದು ತಿಳ್ಕೋಬೇಕು ಅಂತ. ಮತ್ತು ಇನ್ನು ಯಾರೋ ಓಡ್ ಹೋಗಿದ್ದಾರೆ ಅಂತ ಹೇಳ್ತಿದ್ದಾರೆ ನಾಲ್ಕು ಜನ, ಅವ್ರನ್ನ ಬೇಕಾದರೆ ಹುಡುಕಿ, ಆದರೆ ಕೊಲ್ಲೋದಕ್ಕೆ ಹೋಗಬೇಡಿ, ಬಂಧಿಸಿ, ಅವ್ರು ಯಾಕೆ ಆ ರೀತಿ ಸಂಘಟನೆಯಲ್ಲಿ ಇದ್ದಾರೆ ಅನ್ನೋದು ತಿಳ್ಕೊಳ್ಳಿ, ಅವ್ರ ಮೇಲೆ ಕಾನೂನು ಬದ್ಧವಾದಂಥ ಕ್ರಮ ತಗೊಳ್ಳಿ, ನಾವು ಬೇಡ ಅನ್ನೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.